ಮೈಸೂರಿನ ವಿಜಯನಗರದಲ್ಲಿರುವ ಸವಿ ನೆನಪು ಫೌಂಡೇಶನ್ ಸೇವಾಶ್ರಮದಲ್ಲಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ ಆರ್ ಶ್ರೀಪಾಲ್ ಅವರ 52ನೇ ವರ್ಷದ ಹುಟ್ಟುಹಬ್ಬವನ್ನು ಸಮಾಜಮುಖಿ ಕಾರ್ಯ ಮಾಡುವ ಮೂಲಕ ಆಚರಿಸಲಾಯಿತು. ಮೈಸೂರಿನ ವಿಜಯನಗರದ ಸವಿ ನೆನಪು ಫೌಂಡೇಶನ್ ಸೇವಾಶ್ರಮದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡರು ಹಾಗೂ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ ಆರ್ ಶ್ರೀಪಾಲ್ ಅವರ 52ನೇ ವರ್ಷದ ಹುಟ್ಟುಹಬ್ಬವನ್ನು ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಅನಾಥ ಮಕ್ಕಳ ನಡುವೆ ಆಚರಿಸಿಕೊಳ್ಳಲಾಯಿತು. ಇನ್ನು ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಆರ್ ಶ್ರೀಪಾಲ್ ಅವರು, ನನ್ನ 52ನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ನನ್ನ ಹಿತೈಷಿಗಳು ಹಾಗೂ ಅಭಿಮಾನಿಗಳು ಈ ಅನಾಥ ಮಕ್ಕಳ ನಡುವೆ ಆಚರಿಸ್ತಾ ಇರೋದು ನನಗೆ ಖುಷಿ ತಂದಿದೆ. ಹೀಗೆ ಉಳ್ಳವರು ಅವರವರ ಹುಟ್ಟುಹಬ್ಬವನ್ನು ಅನಾವಶ್ಯಕವಾಗಿ ಮೋಜು ಮಸ್ತಿ ಮಾಡಿ ಹಣವನ್ನು ಹಾಳು ಮಾಡಿಕೊಳ್ಳದೆ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವಂಥ ಬದಲು ಇಂಥ ಅನಾಥ ಮಕ್ಕಳ ನಡುವೆ ಅವರಲ್ಲಿ ನಾವು ಕೂಡ ಒಬ್ಬರಾಗಿ ಒಂದೊತ್ತಿನ ಊಟವನ್ನು ಅವರ ಜೊತೆ ಮಾಡಿದಾಗ ಅವರಿಗಾಗುವ ಸಂತೋಷವೇ ದೇವರು ನಮಗೆ ಆಶೀರ್ವಾದಿಸುವಂಥ ರೀತಿ ಪರಿ. ಹಾಗಾಗಿ ಮುಂದೆ ನಾನು ನನ್ನ ಹುಟ್ಟುಹಬ್ಬವನ್ನು ಹೀಗೆ ಅರ್ಥಪೂರ್ಣವಾಗಿ ಆಚರಿಸಿಕೊಳ್ಳುವಂಥ ನಿರ್ಧಾರವನ್ನು ಮಾಡಿದ್ದೇನೆ ಎಂದರು.
ಅವ್ರ ಥರನೇ ಯಾಕೆ ಮಾಡಬಾರ್ದು ಕಾರ್ಯಕರ್ತರಾಗಿ ಇದ್ಕೊಂಡು ಅನ್ನೋ ಒಂದು ಹುಮ್ಮಸ್ಸು ನನಗೆ ಬಂತು. ಇವತ್ತು ಹುಟ್ಟುಹಬ್ಬ ನಂದು. ಆ ಹುಟ್ಟುಹಬ್ಬಕ್ಕೆ ಕೆಲವರು ಆಚರಣೆ ಮಾಡ್ಕೊಳ್ಳೋದು, ಕೇಕ್ ಕಟ್ ಮಾಡ್ತಾರೆ, ಕುಡಿತಾರೆ, ಇನ್ನೊಂದು ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ನನಗೆ ಇಷ್ಟ ಆಗಲ್ಲ ಅದು. ಬಟ್ ಈ ಸರಿಯಿಂದ ನಾವು ಇದನ್ನು ಪ್ರಥಮ ಬಾರಿಗೆ ಅಂದರೆ ಈ ಥರ ಕಾರ್ಯಗಳು ನಾನು ಮಾಡಿದ್ದೀನಿ, ಹಿಂದ್ಗಡೆಯಿಂದನೂ ಮಾಡ್ಕೊಂಬಂದಿದ್ದೀನಿ. ಆದರೆ ಈ ಆಶ್ರಮಕ್ಕೆ ಬಂದು ಮಕ್ಕಳ ಜೊತೆ ಕೂತು ಒಂದು ಊಟ ಹಾಕಿ ಅವ್ರಿಗೆ ಏನಾದರೂ ಮಾಡಲೇಬೇಕು ಅನ್ನೋ ಸಂತೋಷ ಇತ್ತು. ಅದು ಮಾಡಿದಾಗ ನನ್ನ ಮನಸ್ಸಿಗೆ ತುಂಬ ಒಂದು ಹೆಮ್ಮೆ ಆಯಿತು. ಇಂಥ ಕೆಲಸಗಳೇ ಮಾಡ್ಕೊಬಂದರೆ ನಮ್ಮ ರಾಜ್ಯಕ್ಕೆ ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ ಬಡ ಮಕ್ಕಳಿಗೆ, ಆಶ್ರಮಕ್ಕೆ ಅಂತೇಳಿ ಎಲ್ಲ ಕಾರ್ಯಕರ್ತರಿಗೂ ಮನವಿ ಮಾಡ್ಕೊತೀನಿ. ಸಾಧ್ಯವಾದಷ್ಟು ನಿಮ್ಮ ಕೈಲಿ ಸಾಧ್ಯವಾದಷ್ಟು ಹೆಲ್ಪ್ ಮಾಡಿ ಬಡ ಮಕ್ಕಳಿಗೆ ಈ ಥರ ಆಶ್ರಮಕ್ಕೆ ಒಂದೊಂದು ಹೊತ್ತು ಊಟ ಹಾಕ್ಸಿದ್ರೆ ಅವ್ರ ಹೊಟ್ಟೆ ತುಂಬುತ್ತೆ. ಇಂಥ ಕೆಲಸ ಮಾಡ್ತಾ ಮುಂದುವರಿಯೋಣ ಅಂತ. ಸರ್, ಒಂದು 60 ಜನ ಇದ್ದರು ಸರ್. 60 ಸರ್. ಇವತ್ತು ಕೇಸರಿ ಬಾತು ಮತ್ತು ಒಂದು ವಡೆ, ಮೊಸರನ್ನ ಮತ್ತು ರೈಸು ಮತ್ತು ಬಾತು ಇನ್ನಿತ್ಯಾದಿ. ಸೊ ಇವನ್ನೆಲ್ಲ ಹಾಕಿದಾಗ ನನಗೆ ಅವ್ರು ಖುಷಿಪಟ್ಟು ಖುಷಿಯಿಂದ ತಿಂದು ನೋಡಿ ತುಂಬ ಸಂತೋಷ ಆಯಿತು ಸರ್. ಅದು ದೇವರು ಎಲ್ಲೋ ತೊಗೊಂಡೋಗ್ತಾನೆ. ಇದು ನನಗೆ ಪ್ರಥಮ ಬಾರಿ ಅನುಭವ ಇದು. ಇನ್ನು ಮುಂದಕ್ಕೆ ಇದನ್ನೇ ಮಾಡ್ತೀನಿ ನಾನು.
ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ರವಿ, ಮೈಸೂರು ಬಸವಣ್ಣ ಸೇರಿದಂತೆ ಅನೇಕ ಮುಖಂಡರು ಆರ್ ಶ್ರೀಪಾಲ್ ಅವರಿಗೆ ಕಾರ್ಯಕ್ರಮದಲ್ಲಿ ಸಾಥ್ ನೀಡಿದರು.